ನಾವಿರೋದು ಶಿಮ್ಲಾದಲ್ಲಿ. ನೀವು ನೋಡ್ತಿರ್ಬೋದು ಈ ಒಂದು ಏರಿಯಾ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯ, ಟಿ ವಿ ಎಸ್ ಅವರು ಈಗಾಗಲೇ ನಿಮಗೆ ಗೊತ್ತೇ ಇರುತ್ತೆ, ಟಿ ವಿ ಎಸ್ ಅವರು ಅವರ ಒಂದು ಅಡ್ವೆಂಚರ್ನ ಲಾಂಚ್ ಮಾಡಿದ್ದಾರೆ. ಸೊ ತುಂಬ ಟೈಮಿಂದ ವೆಯ್ಟ್ ಮಾಡ್ತಾ ಇದ್ದಂಥ ಒಂದು ಬೈಕ್ ಅಂತ ಹೇಳ್ಬೋದು ಬೇಕಾದ್ರದ್ದು. ಆ್ಯಂಡ್ ಇಲ್ಲಿ ನೀವು ನೋಡ್ತಿರಲ್ಲ ಇದು, ಸೊ ಇದು ಆ್ಯಕ್ಚುಲಿ ಆರ್ ಟಿ ಎಕ್ಸ್ ಇದು. ಆ್ಯಂಡ್ ಇದರ ಒಂದು ಡೀಟೇಲ್ ಆಗಿ ಇದರ ಒಂದು ಡೀಟೇಲ್ ಆಗಿರುವಂಥ ರಿವ್ಯೂನ ನಾವು ಆದಷ್ಟು ಬೇಗ ಹಾಕ್ತೀವಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಇದರಲ್ಲಿ ಏನಿದೆ ಅಂತ ನಿಮಗೆ ಜಸ್ಟ್ ತೋರಿಸ್ತೀನಿ ನಾನು. ಪ್ರೈಸ್ ಬಗ್ಗೆ ಹೇಳಬೇಕಾದ್ರೆ ಈ ಒಂದು ಬೈಕು, ಓಕೆ, ನಿಮಗೆ ಈ ರೀತಿ ತೋರಿಸ್ತೀನಿ. ಈ ಒಂದು ಬೈಕ್ನ ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ ಇದು ಆ್ಯಕ್ಚುಲಿ ನಮಗೆ one point nine nine lakhs ex ಶೋರೂಮಲ್ಲಿ start ಆಗುತ್ತೆ. ಆ್ಯಂಡ್ ಮೂರು ವೇರಿಯಂಟ್ ಇದೆ. ಆಲ್ the way ನಮಗೆ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ತನಕ ಹೋಗುತ್ತೆ ಇದರ ಒಂದು ಪ್ರೈಸ್ ಅನ್ನುವಂಥದ್ದು. ಆ್ಯಂಡ್ ಇದರಲ್ಲಿ ಏನೇನು ಸಿಗುತ್ತೆ ಅಂತ ಜಸ್ಟ್ ವಾಕ್ ಅರೌಂಡ್ ನೋಡಿದ್ರೆ ನಮಗೆ dual L E D head lamps ನಮಗೆ ಇಲ್ಲಿ ಸಿಗುತ್ತೆ, ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ದೊಡ್ಡದಾಗಿರುವಂಥ ಒಂದು ವೈಸರ್ ಸಿಗುತ್ತೆ. ಇದು ಏನಕ್ಕೆ ಅಂದರೆ ನಮಗೆ ಟೂರ್ ಎಲ್ಲ ಹೋಗುವಾಗ ವಿಂಡಿಂದ ಪ್ರೊಟೆಕ್ಷನ್ ಸಿಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅದು ಮಾತ್ರ ಅಲ್ಲ, ನಮಗೆ ಇದು ರೈಡ್ ಮಾಡುವಾಗ ಅವರಿಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ಒಂದು ಅಡ್ವೆಂಚರ್ ಲುಕ್ ಕೊಡೋದಕ್ಕೆ ಇದು ತುಂಬ ಒಳ್ಳೆ ಒಂದು ಬೈಕ್ ಅಂತ ಹೇಳ್ಬೋದು. ಆ್ಯಂಡ್ ನಾವು ಇಲ್ಲಿ ನೋಡ್ತಿರ್ಬೋದು, ನಮಗೆ ನೈನ್ಟೀನ್ ಇಂಚಿನ ಟೈರ್ ನಮಗೆ ಫ್ರಂಟಲ್ಲಿ ಸಿಗುತ್ತೆ, ರಿಯರಲ್ಲಿ ಸೆವೆಂಟೀನ್ ಇಂಚ್ ಸಿಗುತ್ತೆ. ಆ್ಯಂಡ್ ಡಿಸ್ಕ್ ಪೆಟಲ್ ನೀವು ಅಲ್ಲಿ ನೋಡ್ಬೋದು. ಆ್ಯಂಡ್ ನಮಗೆ ಅಪ್ಸೈಡ್ ಡೌನ್ ಶಾಕ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಫಾರ್ಟಿ ಒನ್ ಎಮ್ ಎಮ್ನ ಒಂದು ಟ್ರಾವೆಲ್ ನಮಗೆ ಇದರಲ್ಲಿದೆ. ಟಿ ವಿ ಎಸ್ನ ಲೋಗೋ ಇಲ್ಲಿ ನೋಡ್ಬೋದು, ಅಪಾಚೆ ಆರ್ ಟಿ ಎಕ್ಸ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ನ ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ಈಗ ಎಂಜಿನ್ ಬಗ್ಗೆ ಮಾತಾಡಬೇಕು. ಈ ಒಂದು ಬೈಕಲ್ಲಿ ನಮಗೆ R T D X R T X D four ಅನ್ನೋಂಥ ಒಂದು ಹೊಸ ಎಂಜಿನ್ ಇಟ್ಟಿದ್ದಾರೆ, R T X D four. So ಇದು ಆ್ಯಕ್ಚುಲಿ ಲಾಸ್ಟ್ನ ಮೋಟೋ ಸೋಲಲ್ಲಿ ಅವ್ರು ಇದನ್ನು ಇಟ್ಟಿದ್ರು, ಈ ಒಂದು ಲಾಂಚ್ ಲಾಂಚ್ ಮಾಡಿದ್ರು ಈ ಒಂದು ಇಂಜಿನ್ ಮಾತ್ರ. ಆ್ಯಂಡ್ ಆ ಒಂದು ಎಂಜಿನ್ ಜೊತೆ ಬರ್ತಿರುವಂತಹ ಮೊದಲನೇ ಗಾಡಿ ನಮ್ಮ ಈ ಒಂದು ಆರ್ ಟಿ ಎಕ್ಸ್ ಅನ್ನೋದು ನೋಡ್ಬೋದು ಹೇಗಿದೆ ಅಂತ. ಸೊ ಇದ್ರಲ್ಲಿ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅವರು ಈ ಒಂದು ಎಂಜಿನ್ ಇಟ್ಕೊಂಡು ಬೇರೆ ಬೇರೆ ಮಾಡೆಲ್ಸ್ನೆಲ್ಲ ತರ್ತಾರೆ. ಸೊ ಈ ಒಂದು ಎಂಜಿನ್ ಬರ್ತಿರುವಂತಹ ಮೊದಲನೇ ಮಾಡೆಲ್ ಇದು. ಇದರ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಬೈಕ್ ಏನಿದೆ ಇದು ಆ್ಯಕ್ಚುಲಿ ನಮಗೆ ಆಲ್ಮೋಸ್ಟ್ ಒಂದು thirty six P S power, ಅದೇ ರೀತಿ twenty eight point five N ಎಮ್ನ torque ಕೂಡ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಅದು ಇದರ ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಒಂದು ಅಡ್ವೆಂಚರ್ ಬೈಕಿಗೆ ಬೇಕಾದಂತಹ ಎಲ್ಲ ಕ್ವಾಲಿಟೀಸು ಕೂಡ ನಮಗೆ ಇದರಲ್ಲಿ ನೋಡ್ಬೋದು ಹೇಗಿದೆ ಅಂತ. ಚೇಸಸ್ ನಿಮಗೆ ಇಲ್ಲಿ ನೋಡ್ಬೋದು, ಎಕ್ಸ್ಪೋಸ್ ಆಗಿರುವಂಥ ಚೇಸಸ್ ಸಿಗುತ್ತೆ. ಇಲ್ಲಿ ನಿಮಗೆ ಎಕ್ಸಾಸ್ಟ್ ನೋಟ್ ನಿಮಗೆ ಇಲ್ಲಿ ಸಿಗುತ್ತೆ. ಜಸ್ಟ್ ಇದರ ನೋಟ್ನ ನಿಮಗೆ ತೋರಿಸ್ತೀನಿ, ಎಕ್ಸಾಸ್ಟನ್ನ ಜಸ್ಟ್ ಆನ್ ಮಾಡಿ ತೋರಿಸ್ತೀನಿ. ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕು, ಫೈವ್ ಇಂಚಿನ ಡಿಸ್ಪ್ಲೇ ನಮಗೆ ಇದರಲ್ಲಿ ಸಿಗುತ್ತೆ. ಈ ಡಿಸ್ಪ್ಲೇನ ನಾವು ಆರ್ ಆರ್ ತ್ರೀ ಟೆನ್ನಲ್ಲೂ ನೋಡಿದ್ವಿ, ಆರ್ ಟಿ ಆರ್ ತ್ರೀ ಟೆನ್ನಲ್ಲೂ ನೋಡಿದ್ವಿ. ಅದ್ರಲ್ಲಿ ನಮಗೆ ವರ್ಟಿಕಲ್ ಆಗಿ ವರ್ಟಿಕಲ್ ಆಗಿ ಇಟ್ಟಿದ್ರು, ಈಗ ಇದರಲ್ಲಿ ಹಾರಿಸಾಂಟಲ್ ಆಗಿ ಇಟ್ಟಿದ್ದಾರೆ. ಜಸ್ಟ್ ಇದನ್ನ ಸೊ ಇದು ಎಕ್ಸಾಸ್ಟ್ ನೋಟ್ ಅಂತ ಹೇಳ್ಬೋದು. ಆ್ಯಂಡ್ ರೇರ್ ಟೈರ್ ಬಗ್ಗೆ ಮಾತಾಡಬೇಕು. ತುಂಬ ಯೂರೋ ಗ್ರಿಪ್ನ ಟೈರ್ನ ನಮಗೆ ಇದರಲ್ಲಿ ಪ್ರೊಫೈಲ್ ಆಗಿರ್ಬೋದು, ಆ ಬ್ಲಾಕ್ಸ್ ಅಲ್ಲಿ ನೋಡಿದ್ರೆ ನಮಗೆ ಆಫ್ ರೋಡ್ ಮತ್ತು ಅಡ್ವೆಂಚರ್ ಎಲ್ಲ ಮಾಡೋದಕ್ಕೆ ಅಥವಾ ಸರಿ ಇಲ್ದಿರುವಂಥ ರೋಡಲ್ಲಿ ಹೋಗೋದಕ್ಕೂ ಕೂಡ ಕೇಪಬಲ್ ಆಗಿರುವಂಥ ಒಂದು ಟೈರ್ಸ್ ಅಂತ ಬೇಕಾದ್ರೆ ಅದನ್ನ ಹೇಳ್ಬೋದು. ಇನ್ನು ನಮಗೆ ಅಡ್ವೆಂಚರ್ಗೆ ಬೇಕಾಗಿರುವಂತಹ ನಮಗೆ ಬಾಕ್ಸ್ ಎಲ್ಲ ಇಲ್ಲಿರ್ಬೋದು. ಇವರೇ ನಮಗೆ ಆಕ್ಸೆಸರೀಸ್ ಕೂಡ ಕೊಡ್ತಾರೆ, ಬಟ್ ಎಕ್ಸ್ಟ್ರಾ ಅದು ನಮಗೆ ಚಾರ್ಜ್ ಆಗಿರುತ್ತೆ. ಆ್ಯಂಡ್ ಆ್ಯಂಡ್ ನಮಗೆ ಎಂಜಿನ್ ಆ ಕಡೆಯಿಂದ ಇಲ್ಲಿ ನಮಗೆ ಆ್ಯಕ್ಚುಲಿ ಮೋನೋಶಾಕ್ ಸಸ್ಪೆನ್ಷನ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಆ್ಯಕ್ಚುಲಿ ನಮಗೆ ಪ್ರೀಲೋಡ್ ಅಡ್ಜಸ್ಟಬಲ್ ನಮಗೆ ಇದು ಮಾಡ್ಕೊಬೋದು, ಬೇಕಾದಂಥ ರೀತಿಯಲ್ಲಿ ಸೆಟ್ ಮಾಡ್ಕೊಬೋದು, ಅದೊಂದು. ಆ್ಯಂಡ್ ಇನ್ ಸೀಟ್ಸ್ ಬಗ್ಗೆ ಮಾತಾಡೋಣ. ಸೀಟ್ಸ್ ಆ್ಯಕ್ಚುಲಿ ನಮಗೆ ಇದರಲ್ಲಿ ಸ್ವಲ್ಪ ವೈಡ್ ಆಗಿರುವಂಥ ಸೀಟ್ ಸಿಗುತ್ತೆ. ಸೊ ಟ್ರಾವೆಲ್ ಮಾಡೋದಕ್ಕೆ ಒಂದು ಒಳ್ಳೆ ಕಂಫರ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಕೂತು ಆ್ಯಕ್ಚುಲಿ ಇದರ ಒಂದು ಡೀಟೇಲ್ ಆಗಿರುವಂಥ ರಿವ್ಯೂ ನಾನು ಆದಷ್ಟು ಬೇಗ ಹಾಕ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಜಸ್ಟ್ ನಿಮಗೆ ಈ ಒಂದು ಆ ಒಂದು ವ್ಯೂ ತೋರಿಸ್ತೀನಿ ಹೇಗಿದೆ ಅಂತ. ನೀವಿಲ್ಲಿ ನೋಡ್ಬೋದು. ನಮಗೆ ತುಂಬ ಟಾಗಲ್ ಕೀಸ್ ಎಲ್ಲ ಬರ್ತವೆ ಇದರಲ್ಲಿ, ಯಾಕೆಂದರೆ ಇದರಲ್ಲಿ ಸಿಕ್ಕಾಪಟ್ಟೆ ಫೀಚರ್ಸ್ ಇದೆ. ಜಸ್ಟ್ ಡಿಸ್ಪ್ಲೇ ನಾನು ತೋರಿಸ್ತೀನಿ. ನಾಲ್ಕು ರೈಡ್ ಮೋಡ್ ಬರುತ್ತೆ ನಮಗೆ ಇದರಲ್ಲಿ. ಜಸ್ಟ್ ಎಂಟರ್ ಪ್ರೆಸ್ ಮಾಡಿ ನಮಗೆ ಇಲ್ಲಿ ಹೋದರೆ ಸಾಕು. ಸೊ ರೈಡ್ ಮೋಡ್ ಆ್ಯಂಡ್ ಮತ್ತೆ ಎಂಟರ್ ಪ್ರೆಸ್ ಮಾಡಿದ್ರೆ ಅದರಲ್ಲಿ ಅರ್ಬನ್ ಇದೆ, ರೈನ್ ಇದೆ, ಟೂರ್ ಇದೆ, ರ್ಯಾಲಿ ಇದೆ. ಆ್ಯಂಡ್ ನಾಲ್ಕು rain mode, I mean ride mode ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಡಿಸ್ಪ್ಲೇ ಸಿಕ್ಕಾಪಟ್ಟೆ ಹೇಳಿ ತುಂಬ ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದು. ನೀವು ಡೈರೆಕ್ಟ್ ಸನ್ಲೈಟ್ ಇದ್ರೂ ಕೂಡ ನಿಮಗೆ ಯಾವುದೇ ರೀತಿ ಕಾಣದೇ ಇರುವಂಥ ವಿಷಯ ಏನು ಇದರಲ್ಲಿ ಬರಲ್ಲ, ಅಷ್ಟು ಬ್ರೈಟ್ ಆಗಿದೆ. ಆ್ಯಂಡ್ ಬ್ರೈಟ್ನೆಸ್ನ ಕೂಡ ಅಡ್ಜಸ್ಟ್ ಮಾಡ್ಕೊಬೋದು ನಾವು. ಜಸ್ಟ್ ಇಲ್ಲಿ ಹೋಗಿ ನಿಮಗೆ ಡಿಸ್ಪ್ಲೇ ಕಂಟ್ರೋಲಲ್ಲಿ ಸಿಗುತ್ತೆ, ಡಿಸ್ಪ್ಲೇ ಸೆಟಪಲ್ಲಿ ನಮಗೆ ಸಿಗುತ್ತೆ. ನೋಡ್ತಿರಲಿಲ್ಲ, ಆ್ಯಕ್ಚುಲಿ ಬ್ರೈಟ್ನೆಸ್ನ ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಬೋದು, ಆಟೋಮೆಟಿಕ್ಕಾಗಿ ಅಡ್ಜಸ್ಟ್ ಆಗುತ್ತೆ. ಫೀಚರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಕ್ರೂಸ್ ಕಂಟ್ರೋಲ್ ಇದೆ ನಮಗೆ, ಎ ಬಿ ಎಸ್ ಇದೆ, ಟ್ರ್ಯಾಕ್ಷನ್ ಕಂಟ್ರೋಲ್ಸ್ ಇದ್ದಾವೆ, ಆ್ಯಂಡ್ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಬೋದು, ಗೋಪ್ರೋನು ಕನೆಕ್ಟ್ ಮಾಡಿಕೊಂಡು ನಾವು ಇದರಲ್ಲೇ ಆ್ಯಕ್ಚುಲಿ ಆಪ್ರೇಟ್ ಮಾಡ್ಕೊಬೋದು. ಸೊ ಫೀಚರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಫೀಚರ್ಸ್ ಅಂತೂ ತುಂಬ ತುಂಬಿ ತುಂಬಿ ಕೊಟ್ಟಿದ್ದಾರೆ. ಯಾವುದು ಅಂತ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ಸೊ ಫಸ್ಟ್ ಲೈವ್ ಬರ್ತಾ ಇರೋದು ನಾವು ಇದರಲ್ಲಿ ಹೇಗಿದೆ ಅಂತ ಏನಾದರೂ ಒಂದು ಸ್ವಲ್ಪ ತಡವರಿಸಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನಾನು ಅವಾಗ ಹೇಳ್ದಂಗೆ ಇದರ ಒಂದು ಡೀಟೇಲ್ ಆಗಿರುವಂತಹ ವಿಡಿಯೋ ಆದಷ್ಟು ಬೇಗ ನಮ್ಮ ಚಾನಲಲ್ಲಿ ಹಾಕ್ತಾ ಇದ್ದೀವಿ, ಅದನ್ನು ಕೂಡ ನೀವು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.